ಚನ್ನಗಿರಿಯ ತಾಲೂಕು ಪಂಚಾಯಿತಿ ಮತಗಟ್ಟೆ ಕೇಂದ್ರದಲ್ಲಿ ನೈಋತ್ಯ ಪದವೀಧರರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಮತದಾನ ಪ್ರಕ್ರಿಯೆ ಸೋಮವಾರ ಬಿರುಸಿನಿಂದ ನಡೆಯಿತು. ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಒಟ್ಟು 582 ಜನ ಶಿಕ್ಷಕ ಮತದಾರರು ಇದ್ದು, 498 ಜನ ಶಿಕ್ಷಕರು ಮತ ಚಲಾಯಿಸುವ ಮೂಲಕ ಶೇಕಡ 85.57ರಷ್ಟು ಮತದಾನ ಮಾಡಿದ್ದಾರೆ. ಹಾಗೆಯೇ ನೈಋತ್ಯ ಪದವೀಧರರ ಕ್ಷೇತ್ರದ ಚುನಾವಣೆ 3342 ಜನ ಮತದಾರರು ಇದ್ದು, 2727 ಜನ ಪದವೀಧರರು ಮತ ಚಲಾಯಿಸುವ ಮೂಲಕ ಶೇಕಡ 80.2ರಷ್ಟು ಮತದಾನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜು ವಿ ಶಿವಗಂಗಾ ಮತ್ತು ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ತಮ್ಮ ಅಭಿಪ್ರಾಯವನ್ನು ಆದ್ಯ ನ್ಯೂಸ್ನೊಂದಿಗೆ ಹಂಚಿಕೊಂಡರು. ಈ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರ ಚುನಾವಣೆ ಬಗ್ಗೆ ಏನು ಹೇಳ್ತೀರಂತ?
ಒಂದು ಪದವೀಧರರು ಹಾಗೂ ಶಿಕ್ಷಕರ ಈ ಕ್ಷೇತ್ರ ಚುನಾವಣೆಯಲ್ಲಿ ವಿಶೇಷವಾಗಿ ಯುವಕರು ಹಾಗೂ ನಮ್ಮ ಶಿಕ್ಷಕರು ಕಾಂಗ್ರೆಸ್ ಪರವಾಗಿ ಇವತ್ತು ಮತವನ್ನು ಚಲಾಯಿಸ್ತಾ ಇದ್ದಾರೆ. ಕಾರಣ ಏನಪ್ಪ ಅಂದರೆ, ಉತ್ತಮವಾದ ಒಂದು ಅಭಿವೃದ್ಧಿಯ ಕಾಂಗ್ರೆಸ್ ಮೇಲೆ ನಿರೀಕ್ಷೆಯಿಂದ ಇವತ್ತೆಲ್ಲರೂ ಮತ ಕೊಡ್ತಾ ಇದ್ದಾರೆ.
ಚನ್ನಗಿರಿ ಪಟ್ಟಣದ ತಾಲೂಕು ಪಂಚಾಯಿತಿ ಮತಗಟ್ಟೆ ಬಳಿ ಬಿಸಿಲಿನಲ್ಲಿಯೂ ಸಹ ಸರದಿ ಸಾಲಿನಲ್ಲಿ ಮತ ಚಲಾಯಿಸಲು ನಿಂತಿರುವ ಶಿಕ್ಷಕರು ಹಾಗೂ ಪದವೀಧರರು.
ಮತ್ತು ಪದವೀಧರರ ಮತ್ತು ಶಿಕ್ಷಕರ ಎರಡೂ ಕ್ಷೇತ್ರ ಚನ್ನಗಿರಿ, ಬಸವಪಟ್ಟಣ ಎರಡು ಬೂತ್ ಇದೆ. ಎರಡೂ ಬೂತಲ್ಲೂ ಕೂಡ ಅತ್ಯಂತ ಉತ್ಸಾಹದಿಂದ ಮತದಾರರು ಬಂದು ಮತ ಹಾಕ್ತಾ ಇದ್ದಾರೆ. ಎಲ್ಲರೂ ಕೂಡ ನಮ್ಮ ಅಭ್ಯರ್ಥಿಗಳ ಪರವಾಗಿ ಹಾಕ್ತಾ ಇದ್ದಾರೆ ಅನ್ನೋದು ವಾತಾವರಣ ನೋಡೋದ್ರ ಮುಖಾಂತರ ಗೊತ್ತಾಗ್ತಾ ಇದೆ. ಈಗ ಇವ್ರು ಹಾಕಿರೋರು ತೋರಿಸ್ತಾ ಇದ್ದಾರೆ. ಸುಮಾರು ಪ್ರತಿಶತ 90 ಭಾಗಕ್ಕೂ ಜಾಸ್ತಿ ನಮ್ಮ ಪರವಾಗಿ ಮತ ಹಾಕ್ತಾ ಇರೋದು ಇಲ್ಲಿ ಮತಗಟ್ಟೆಯಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಎರಡೂ ಅಭ್ಯರ್ಥಿಗಳು ಅತ್ಯಂತ ಹೆಚ್ಚಿನ ಬಹುಮತದಿಂದ ಗೆಲುವನ್ನು ಸಾಧಿಸಲಿದ್ದಾರೆ.